ನೀವು ಇವಾಗ ನೀವು ಹೇಳ್ತಾ ಇದ್ದೀರಾ ನಮ್ಮ ಅಂಬೇಡ್ಕರ್ ಅಂತ ಹೇಳ್ತಾ, ನೀವು ಹೇಳ್ತಾ ಇದ್ರಲ್ಲ ಕಾಂಗ್ರೆಸ್ ಅವರೇ, ನೀವು ಹೇಳ್ತಾ ಇದ್ರಲ್ಲ ನಮ್ಮ ಅಂಬೇಡ್ಕರ್ ಅಂತ. ಬನ್ನಿ, ಇವಾಗ ನಿಮ್ಮ ಅಂಬೇಡ್ಕರ್ಗೆ ಇಲ್ಲಿ ಅವಮಾನ ಮಾಡ್ತಾ ಇದ್ರೆ, ನಿಮ್ಮದೇ ಸರ್ಕಾರದಲ್ಲಿ ಇರುವಂತವ್ರು, ನೀವೇ ಸರ್ಕಾರ ನಡೆಸ್ತಾ ಇದ್ದೀರಾ, ನೀವೇ ಅವಮಾನ ಮಾಡ್ತಾ ಇದ್ದೀರಾ. ಇವಾಗ ನೀವೇ ಅದಕ್ಕೆ ಉತ್ತರ ಕೊಡಬೇಕು. ಇಲ್ಲ ಅಂದ್ರೆ ನಾವು ಈ ಮುಂದಿನ ದಿನ ಸೋಮವಾರ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ನಿಮ್ಮ ಕೈಯಲ್ಲಿ ಮಾಡಕ್ಕೆ ಸಾಧ್ಯ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನನ ನೀವು ತಡೆಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನೀವು ಸುಮ್ಮನೆ ಇದ್ದು ಬಿಡಿ. ನಮ್ಮ ಕೈಯಲ್ಲಿ ಆಗಲ್ಲ, ನಾವು ಕೈಲಾಗದವರು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯರವರು ಸುಮ್ಮನೆ ಇದ್ದು ಬಿಡಿ. ಯಾಕಂದ್ರೆ ಗೊತ್ತಾಗ್ತದೆ, ಇಲ್ಲಿ ನಾವೇ ಮಾಡ್ಕೋತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡೋದೇನು ಅಂತ ನಾವು ತೋರಿಸ್ತೀವಿ, ಅಥವಾ ಅವ್ರ ಆಶಯಗಳನ್ನ ಈಡೇರಿಸೋದ್ರಲ್ಲಿ ನಾವು ನಮ್ಮ ಸಂಪೂರ್ಣ ಜೀವನಗಳನ್ನು ಕೂಡ ನಾವು ಏನು ಒತ್ತಡಕ್ಕೆ ನಾವು ರೆಡಿ ಇದ್ದೀವಿ. ನಾವು ಅದನ್ನ ತೀರ್ಮಾನ ಮಾಡ್ತೀವಿ, ನಾವು ಅದನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ. ನೀವು ನಿಮ್ಮ ಕೈಯಲ್ಲಿ ಆಗಲ್ಲ. ನೀವು ಸೀಸನಲ್ ಅಂಬೇಡ್ಕರ್ ವಾದಿಗಳಾಗಿ ಇವಾಗ ಉಪಯೋಗ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಉಪಯೋಗಿಸ್ಕೊಂತ ಇದ್ದೀರಲ್ಲ, ನಿಮ್ಮ ನಿಜವಾದ ಅಂಬೇಡ್ಕರ್ ವಾದಿತನ ತೋರಿಸ್ಬೇಕಾಗಿರೋದು ಇಂಥ ಕಡೆ. ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದಾರೆ ಅಲ್ಲಿ ನೀವು ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋದು ಅನ್ನೋದು ಪ್ರತಿಯೊಬ್ಬ ಜನಗಳಿಗೂ ಇವಾಗ ಗೊತ್ತಾಗ್ತಾ ಇದೆ. ಹಾಗಾಗಿ ದಯವಿಟ್ಟು ಮೊದಲು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಏನಿದೆ, ಏನೋ ಅವಮಾನ ಮಾಡ್ತಾ ಇದ್ರಲ್ಲ, ಇಲ್ಲಿ ಬಟ್ಟೆ ಮುಚ್ಚಿ ಅದನ್ನ ತೆಗೆಸಿ, ಆವಾಗ ಬಹುಶಃ ನೀವು ನಿಮ್ಮಲ್ಲಿ ಸ್ವಲ್ಪ ಪ್ರಾಮಾಣಿಕತೆ ಇದೆ ಅಂತ ಹೇಳ್ಬಿಟ್ಟು ನಾವು ಒಪ್ಕೊಬೋದು. ಜೈ ಭೀಮ್.
ದೆಹಲಿಯಲ್ಲಿ ಸಂಸತ್ ಭವನದಲ್ಲಿ ಮತ್ತು ನಮ್ಮ ಗಡಿಪಾರ್ ಗುಜರಾತ್ನಲ್ಲಿ ಗಡಿಪಾರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ತುಂಬ ತುಚ್ಛವಾಗಿ ಅವ್ರ ಬಗ್ಗೆ ಪದಗಳನ್ನು ಬಳಕೆ ಮಾಡಿದ್ದಾರೆ. ಬಳಕೆ ಮಾಡಿ ಯಾರು 100 ಸರಿ ಅಂದರೆ ಅವರೆಲ್ಲ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ದಯವಿಟ್ಟು BJP ಅನುಯಾಯಿಗಳು, RSSನ ಯಾರಿದ್ದಾರೆ ಅನುಯಾಯಿಗಳು, ಅವರೆಲ್ಲ ಸ್ವರ್ಗಕ್ಕೆ ಹೋಗಲಿ. ನಾವು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ನೆಮ್ಮದಿಯಾಗಿ ದೇಶದ ಬಹುಸಂಖ್ಯಾತರು ಆಗಿರ್ತಕ್ಕಂಥ 140 ಕೋಟಿ ಜನ ನಾವು ನೆಮ್ಮದಿಯಾಗಿದ್ದೀವಿ ಸಂವಿಧಾನದ ಅಡಿಯಲ್ಲಿ. ಆದರೆ ಸ್ವರ್ಗಕ್ಕೆ ಹೋಗೋರು ಅಮಿತ್ ಶಾ ಹಿತೈಷಿಗಳು ಸ್ವರ್ಗಕ್ಕೆ ಹೋಗಲಿ. ನಾವು ಈ ಭೂಮಿ ಮೇಲೆ ಇರ್ತೀವಿ, ಆ ಭೂಮಿ ಮೇಲೆ ಇದ್ದು ಈ ಸಂವಿಧಾನ ಉಳಿಸ್ಕೊಳ್ತೀವಿ. ಮತ್ತು ಸಂವಿಧಾನ ತಂಟೆಗೆ ಬಂದರೆ ಇಡೀ ದೇಶದಲ್ಲಿ ಒಂದು ಈ ದೇಶ ಉಳ್ಕೊಂಡು ಉಳಿತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ಇದೇ ಚಿಂತಾಮಣಿ ತಾಲೂಕಿನ ಚಿಂತಾಮಣಿ ನಗರದ ಉದಯ ಭಾಗದಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಇದುವರೆಗೂ 4 ತಿಂಗಳಾದರೂ ತೆರವುಗೊಳಿಸಿಲ್ಲ. ದಯವಿಟ್ಟು ಕೂಡಲೇ ಜಿಲ್ಲಾ ಆಡಳಿತ ಎಚ್ಚೆತ್ಕೋಬೇಕು. ಮತ್ತು ಇಲ್ಲಿರ್ತಕ್ಕಂಥ ಸ್ಥಳೀಯ ಏನು ಶಾಸಕರಿದ್ದಾರೆ, ಉನ್ನತ ಶಿಕ್ಷಣಗಳು, ಅವರು ಸಹಿತ ಇದಕ್ಕೆ ಸಹಕಾರ ಕೊಟ್ಟು ಬೇಗನೆ ಅದು ಹಾಕಿರ್ತಕ್ಕಂಥ ಅಂಬೇಡ್ಕರ್ಗೆ ಹಾಕಿರ್ತಕ್ಕಂಥ ಏನು ಅದು ಇದಿದೆಯಲ್ಲ, ಆ ಬಟ್ಟೆಯನ್ನು, ಆ ಕೊಳಕು ಬಟ್ಟೆಯನ್ನು ಅದರಿಂದ ಬಿಡುಗಡೆ ಹೊಂದಿಸ್ಬೇಕು ಅಂಬೇಡ್ಕರನ್ನು ನಾವೆಲ್ಲ ಸೇರಿ. ಮತ್ತು ಅದೇನಾದರೂ ಹಂಗೆ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಈ ಸುಮಾರು ಹತ್ತಿರದಲ್ಲೇ ನಾವು ಹೋರಾಟವನ್ನು ಮಾಡ್ತೀವಿ. ನಾವೇ ಏನು ಮಾಡ್ತೀವಿ, ಒಂದು ಸುಮಾರು ಜನ ಬಂದು, ಸಾವಿರಾರು ಜನ ಬಂದು ನಾವೇ ಈ ಚಿಂತಾಮಣಿ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ಬಾಬಾ ಸಾಹೇಬರ ಪುತ್ಳಿಯನ್ನು ಮತ್ತೆ ಅನಾವರಣ ಮಾಡ್ತೀವಿ. ಅದಕ್ಕೆ ಅವಕಾಶ ಕೊಡಬೇಡಿ ನೀವು. ಆದ್ದರಿಂದ ದಯವಿಟ್ಟು ಆದಷ್ಟು ಬೇಗ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ಕೋಬೇಕು ಮತ್ತು ಉನ್ನತ ಶಿಕ್ಷಕರು ಎಚ್ಚೆತ್ಕೊಂಡು ನಮ್ಮ ಸರ್ಕಾರ ಕೊಟ್ಟು ಆ ಮೊದಲು ಬಟ್ಟೆ ತೆಗಿತಕ್ಕಂಥ ಕಾರ್ಯಕ್ರಮ ಆಗಬೇಕು ಅಂತ ಈ ಮೂಲಕ ನಮ್ಗೆ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.